ನಮಸ್ಕಾರ ಇಷ್ಟು ವರ್ಷ ಆದ್ಮೇಲೆ ಭೈರಾದೇವಿ ಸಿನಿಮಾ ರಿಲೀಸ್ ಆಗಿದೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಒಂದು ನಿರ್ಮಾಪಕಿಯಾಗಿ ಒಂದು ನಟಿ ಆಗಿ ಇದಕ್ಕಿಂತ ಸಂತೋಷದ ವಿಷಯ ನನ್ಗೆ ಇನ್ನೇನು ಇಲ್ಲ ಯಾವತ್ತು ಅದಕ್ಕೆ ನಾನು ಹೇಳೋದು ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದೇ ವಿಷಯಕ್ಕೆ ಯಾಕಂದ್ರೆ ನನಗೆ ಅವಾಗ ಅವ್ರ ರೆಸ್ಪಾನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ ಸೊ ಇವತ್ತು ಅವ್ರ ರೆಸ್ಪಾನ್ಸ್ ಬಂದಿದೆ ಬಹಳ ಖುಷಿ ಆಗ್ತಾ ಇದೆ ಆ ನಾನು ಏನು ಹೇಳಿದೆ ಎಲ್ಲ ಕಡೆ ಕೇಳ್ತಾ ಇದ್ದಾರೆ ಈ ಸಿನಿಮಾ ನಾನು ಮತ್ತೆ ಮಾಡಲ್ಲ ಅಂತ ಖಂಡಿತವಾಗೂ ನಾನ್ ಸಿನಿಮಾ ಮಾಡ್ತೀನಿ ಯಾಕಂದ್ರೆ ಈ ಸಿನಿಮಾ ನನಗೆ ಒಂದು ನನ್ನನ್ನ ಇಷ್ಟ ಪಟ್ಟಿದ್ದಾರೆ ಸಿನಿಮಾನೂ ಇಷ್ಟ ಪಟ್ಟಿದ್ದಾರೆ ಅದರಲ್ಲಿ ಬರೋಂತ ಎಲ್ಲಾ ಪಾತ್ರಗಳನ್ನು ಇಷ್ಟ ಪಟ್ಟಿದ್ದಾರೆ ಸೋ ಹಾಗಾಗಿ ನನ್ನ ಒಂದು ವೈರಾದೇವಿ 파ಟ್ 2 ಕೂಡ ಬರ್ತಾ ಇದೆ ಮುಂದೆ ಆದಷ್ಟು ಬೇಗ ಅದು ಕೂಡ ಅನೌನ್ಸ್ ಮಾಡ್ತೀನಿ ನಾನು ಎಲ್ಲರೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ಇವತ್ತು ಬಂದು ನಮ್ಮ ವೈರಾದೇವಿ ಸಿನಿಮಾಗೆ ಸಪೋರ್ಟ್ ಮಾಡಿದೀರಾ ನೀಗಾದರೂ ನೋಡ್ರಿ ನೀವು ಶತ್ರುವಾರ ಕೆಲಸ ರಾಧಿಕಾ ಮಾಡಿದರೆ ಸಿನಿನಲ್ಲಿ ಅಂತ ನಾನು ಸುಮಾರು ಹತ್ತೈದು ವರ್ಷ ಆದಮೇಲೆ ಗೆ ಇವತ್ತು ಪದಾರ್ಪಣೆ ಮಾಡಿರೋದು ಅಲ್ಲೇ ನನ್ನ ಸಿನಿಮಾ ಆಡಿಯನ್ಸ್ ಜೊತೆ ನೋಡೋಕೆ ಅದಕ್ಕೆ ಕಾರಣ ರಾಧಿಕಾ ರವಿ ಫೋರ್ಸ್ ಮಾಡಿ ಬರಬೇಕು ಅಂತ ಹೇಳಿದ್ರು ತುಂಬ ಖುಷಿ ಆಯಿತು ಬಂದಿರೋದು ಯಾಕಂದ್ರೆ ಜನರಲ್ ರೆಸ್ಪಾನ್ಸ್ ನಮ್ಗೆ ಏನು ನೋಡೋಕೆ ಸಿಗತ್ತೆ ಅದು ಅದರ ಒಂದು ಏನಂದ್ರೆ ಖುಷಿನೇ ಬೇರೆ ಅದು ಎಕ್ಸ್ಪ್ಲೇನ್ ಮಾಡೋಕೆ ಸಾಧ್ಯವೇ ಇಲ್ಲ ಸೊ ದಸರಾ ಹಬ್ಬದ ದಿನ ನೀವೆಲ್ರಿಗೂ ದಸರಾ ಹಬ್ಬ ಹಬ್ಬದ ಹದಿನಾ ಶುಭಾಶಯಗಳು ಹಬ್ಬದ ದಿನ ದೇವಿ ಶಕ್ತಿ ಇರುವಂತ ಒಂದ್ ಒಳ್ಳೆ ಸಿನಿಮಾನ ರಾಧಿಕಾ ಜನರಿಗೋಸ್ಕರ ಕನ್ನಡಿಗರಿಗೋಸ್ಕರ ತಂದಿದ್ದಾರೆ ದಯವಿಟ್ಟು ನೀವೆಲ್ರು ಥಿಯೇಟರ್ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ ಒಬ್ಬ ಕಲಾವಿದೆಯಾಗಿ ಅವ್ರು ಮಾಡಿರುವಂತ ಕೆಲಸ ಅದ್ಭುತ ಅಂತಂದ್ರೆ ಅದಕ್ಕಿಂತ ನಾನು ಬಹಳ ವಿಷಯ ಒಂದು ಹೆಣ್ಮಕ್ಳು ನಿರ್ಮಾಣ ಮಾಡಿರೋದು ಆಕೆಗೆ ಇನ್ನೂ ಐದಾರು ಹತ್ತು ಸಿನಿಮಾ ಹೆಚ್ಚೆಚ್ಚು ಸಿನಿಮಾಗಳು ಆಕೆ ಪ್ರೊಡ್ಯೂಸ್ ಆಗ್ಬೇಕು ನಿಮ್ಮ ಆಶೀರ್ವಾದ ಇರಲಿ ರಮೇಶ್ ಅವರು ನನ್ನ ಒಂದು ಜೋಡಿ ಇಷ್ಟ ಪಡೋ ನಿಮ್ ಎಲ್ಲರೂ ಇನ್ನೂ ಶಾಕ್ ಎಲ್ಲ ಇದೆ ಸೊ ಅದು ಏನು ಅಂತ ನೀವು ಸಿನಿಮಾ ನೋಡಲಿಕ್ಕೆ ಗೊತ್ತಾಗುತ್ತೆ ಈಗ ಅಲ್ಲಿ ನೋಡಿದೀರ

नहीं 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 नही ನಾಯಕಿ ಮಾತ್ರ ನಿರ್ಮಾಪಕೂ ಸಹ ಎಷ್ಟೋ ದಿವ್ಸದಿಂದ ಮಾಡಿಲ್ಲ ಆಲ್ಮೋಸ್ಟ್ ಒಂದು ವಾರ ಆಗೊಂಡೆ ಒಂದು ದಿನದಲ್ಲಿ ಎರಡೇ ಬಾರ ಕೂಡ ಮಲ್ಕೆ ನಮ್ಗೆ ಆತ ಮಾಡ್ತಾ ಇಲ್ಲ ಸೊ ಹಾಗಾಗಿ ಇವಾಗ ಕಣ್ಣು ಹೊಂದ್ಬಿಟ್ಟರೆಲ್ಲಾರು Thank you thank you so much